ಬಹಳ ವರ್ಷಗಳಿಂದ ಯಾರ್ಯಾರು ಒಂದು ರೀತಿ ಇನ್ಫ್ಲೂಯೆನ್ಸ್ ಇರುತ್ತೆ, ಹಣ ಪ್ರಭಾವ ಇರುತ್ತೆ, ಅವರೆಲ್ಲರಿಗೂ ಬೇರೆ ಬೇರೆ ರೀತಿಯ ಅನುಕೂಲಗಳು ಮಾಡ್ಕೊಂಡ್ ಬಂದಿದ್ದಾರೆ. ನಾನು ನೋಡಿ ಎರಡು ಸರಿ ಜೈಲ್ಗೆ ಹೋಗಿದ್ದೀನಿ ಹೋರಾಟದಿಂದ, ಸಾವಿರ ಜನ ಮೇಲೆ ಭೇಟಿ ಮಾಡಿದ್ದೀನಿ. ಆ ಸಾವಿರ ಜನ ಆ ದರ್ಶನ್ ಫೋಟೋನಲ್ಲಿರೋ ಒಬ್ಬರು ಸಾವಿರ ಜನದಲ್ಲಿ ಒಬ್ಬನಿಗೆ ಕುರ್ಚಿ ಸಿಕ್ಕಿಲ್ಲ, ಒಬ್ಬನ ಟೇಬಲ್ ಸಿಕ್ಕಿಲ್ಲ, ಒಬ್ಬನ ಒಂದು ಕಾಫಿ ಮಗ್ ಸಿಕ್ಕಿಲ್ಲ, ಒಂದು ಟೀ ಕಾಫಿ ಸಿಕ್ಕಿಲ್ಲ, ಒಂದು ಕರ ಒಂದು ಅದು ನ್ಯಾಪ್ಕಿನ್ ಅನ್ನೋ ಸಿಕ್ಕಿಲ್ಲ, ಒಂದು ಸಿಗರೆಟ್ ಸಿಕ್ಕಿಲ್ಲ. ಆದರೆ ಇವ್ರಿಗೆ ಆ ಫೋಟೋನಲ್ಲಿ ಎಲ್ಲ ಸಿಕ್ಕಿದೆ. ಈ ವ್ಯವಸ್ಥೆ ನೀವು ಒಂದು ರೀತಿ ಒಂದು ಕಬ್ಬಣದ ಮುಷ್ಟಿ ಅನ್ನೋ ರೀತಿಯಲ್ಲಿ ನೀವು ಅವ್ರಿಗೆ ಬೇರೆ ಕಡೆ ಹಾಕಿರ್ಬೋದು ಸಿದ್ದರಾಮಯ್ಯ, ನೀವು ತೋರಿಸೋ ರೀತಿ, ಪ್ರೊಜೆಕ್ಟ್ ಮಾಡೋ ರೀತಿ. ಆದರೆ ನಿಮ್ಮ ಪಕ್ಷದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಎಲ್ಲೋಯ್ತು ನಿಮ್ಮ ಕಬ್ಬಣದ ಮುಷ್ಟಿ? ನಿಮ್ಮ ಮೇಲೆ ಇಷ್ಟೊಂದು ಆರೋಪಗಳಿದ್ದಾಗ ಎಸ್ ಐ ಟಿಯಿಂದ ಹೇಕೊಂಡು ನೀವು ಮುಚ್ಚಾಕ್ಬಿಡ್ತೀರಾ? ನಾವೆಲ್ಲ ನೋಡ್ತಾ ಇದೀವಿ. ಆ ಕಬ್ಬಣದ ಮುಷ್ಟಿ ಬರೀ ಪ್ರೊಜೆಕ್ಷನ್, ಬರೀ ತೋರಿಕೆ ಆಗಬಾರ್ದು ಜನರ ಮುಂದೆ. ನಿಜವಾಗ್ಲೂ ನೀವು ನಡೆಸ್ಕೊಂಡು ಉತ್ತಮ ಸರ್ಕಾರ ಕೊಡಿ, ಭ್ರಷ್ಟಾಚಾರ ತೆಗೀರಿ, ಸಮ ಸಮಾಜ ಕಟ್ಟಿ ಅಂತ ನಾವು ನಿರೀಕ್ಷೆ ಮಾಡ್ತೀವಿ. ಬಹಳ ದೊಡ್ಡ ಪ್ರಮಾಣದ ಬೃಹತ್ತಾದ ಒಂದು ಪ್ರತಿಭಟನೆ ಪ್ರತಿಭಟನೆ ಸಮಾವೇಶ ನಡೀತಾ ಇದೆ. ಕಾಂಗ್ರೆಸ್ ತೊಲಗಿಸಿ ದಲಿತರನ್ನು ಉಳಿಸಿ. ಈ ವ್ಯವಸ್ಥೆಯಲ್ಲಿ ದಲಿತ ವಿರೋಧಿ, ಆದಿವಾಸಿ ವಿರೋಧಿ, ಬಡವರ ವಿರೋಧಿ ವ್ಯವಸ್ಥೆನ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಅವರ ಯೋಜನೆಗಳ ಮುಖಾಂತರ ಅದನ್ನು ಇನ್ನೂ ದಲಿತ ವಿರೋಧಿ, ಆದಿವಾಸಿ ವಿರೋಧಿ, ಬಡವರು ವಿರೋಧಿ ಮಾಡ್ತಾ ಇದ್ದಾರೆ. ರೈತರಿಗೂ ನ್ಯಾಯ ಕೊಡ್ತಾ ಇಲ್ಲ, Kannada ಪರವೂ ನ್ಯಾಯ ಮಾಡ್ತಾ ಇಲ್ಲ, ಮಹಿಳೆಯರಿಗೂ ನ್ಯಾಯ ಮಾಡ್ತಾ ಇಲ್ಲ. ಆಳುವ ವರ್ಗ, ಶ್ರೀಮಂತ ವರ್ಗ, ಬಂಡವಾಳಶಾಹಿಗಳು, ಅವರ ಕಾಂಟ್ರಾಕ್ಟರ್ಸ್ಗಳು, ಅವರ ವ್ಯವಸ್ಥಿತ ಶಕ್ತಿಗಳಿಗೆ ಲಾಭ ಮಾಡಿಕೊಂಡು ಅಧಿಕಾರದ ಹಪಾಹಪಿನಲ್ಲಿ ಕೂತಿದ್ದಾರೆ. ನಮಗೆ ಇವತ್ತು ನಿನ್ನೆಯಿಂದ ಅಲ್ಲ, ಇದು ನೂರ ನಲವತ್ತು ವರ್ಷದಿಂದ ಕಾಂಗ್ರೆಸ್ ಶುರುವಾದಾಗಿನ ಎಂಟುನೂರ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಅವ್ರು ಶುರುವಾಗಿದ್ದು ಏನು ಪರಿವರ್ತನೆಗೋಸ್ಕರ ಬಂದಿರೋದಲ್ಲ, ಏನು ಒಂದು ಉತ್ತಮ ಸಮಾಜ, ಒಂದು ಜನರ ಜೀವನ ಬದಲಾ ಬದಲಾಯಿಸಕ್ಕೆ ಬಂದಿರೋದಲ್ಲ. ಅಧಿಕಾರ ಹಿಡಿಬೇಕು, ಚುಕ್ಕಾಣಿ ಹಿಡಿಬೇಕು, ಗೂಟದ ಕಾಲು ನಡಿಬೇಕು, ಬಿಲ್ಡಪ್ ತಗೋಬೇಕು, ಜಂಬ ಕೊಚ್ಕೋಬೇಕು ಅಂತ ರೀತಿ ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅದೇ ಇವತ್ತಿನ ದಿನ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದೆ ಪೆರಿಯಾರ್ ಕಾಂಶಿರಾಮ್ಗೆ ಗಾಂಧಿವಾದ ಮನುವಾದ ಇತ್ತು. ಇವತ್ತಿನ ದಿನ ನಮಗೆ ಗೊತ್ತಿದೆ ಸಿದ್ದರಾಮಯ್ಯವಾದನೇ ಮನುವಾದ, ಬಂಡವಾಳಶಾಹಿವಾದ, ಅಸಮಾನತೆ ವಾದ. ಸೊ ನಮಗೆ ನಾವು ಬರೀ ಅವ್ರ ಬಣ್ಣ ಬಣ್ಣದ ಮಾತನ್ನ ನಂಬಕ್ಕಾಗಲ್ಲ. ಅವ್ರು ಬೇಕಾದ್ರೆ ಸುಲಭವಾಗಿ ಏನೋ ಒಂದು ಫಲಪುಷ್ಪ ಪ್ರದರ್ಶನ ಮಾಡ್ತಾರೆ, ಒಂದು ಬಾಬಾ ಸಾಹೇಬ್ರ ಹೆಸರಲ್ಲಿ ಒಂದು ಬಸವಣ್ಣ, ಒಂದು ಸಾಂಸ್ಕೃತಿಕ ನಾಯಕನ ಫೋಟೋಗಳು ಹಾಕ್ತಾರೆ. ಬಟ್ ನಮಗೆ ನಿಮ್ಮ ಯೋಜನೆಗಳು ಏನಿದೆ, ನಿಮ್ಮ ಮಾತುಗಳು ನಾವು ನಂಬಲ್ಲ. ನಿಮ್ಮ ಯೋಜನೆಗಳು ಏನೇನು ಕಾರ್ಯರೂಪಕ್ಕೆ ತರ್ತೀರಾ ಅನ್ನೋ ನಾವು ನೋಡಿದೀವಿ. ಒಂದು ವರ್ಷದಿಂದ ಹೇಳ್ತಿರೋದು ಅಷ್ಟೇ ಅಲ್ಲ, ಇಡೀ ಆರು ವರ್ಷ ನಿಮ್ಮ ಆಡಳಿತ ವೈಫಲ್ಯ, ಇಡೀ ದೇಶಕ್ಕೆ ಜನ ಮತ್ತೆ ಸಮಾನತೆ ರಾಜ್ಯದ ಜನ ಫೆಡಪ್ ಆಗಿದೆ. ಇವತ್ತಿನ ದಿನ ದೊಡ್ಡ ಮಟ್ಟದ ಪರಿವರ್ತನೆ ಬೇಕು. ಆ ಪರಿವರ್ತನೆ ಸಮಾನತವಾದಿಗಳು, ದಲಿತ ಶಕ್ತಿಗಳು, ಅಹಿ ಆದಿವಾಸಿ ಶಕ್ತಿಗಳು, ಎಲ್ಲರೂ ಸಂವಿಧಾನದ ಉತ್ತರಾಧಿಕಾರಿಗಳು ನಾವೇ. ಸಮಾನತೆ, ನ್ಯಾಯ, ಧರ್ಮ ನಿರಪೇಕ್ಷತೆ, ಸಮಾಜವಾದಿ ಸ್ವಾತಂತ್ರ್ಯ ಅಂತ ಹೋರಾಡ್ತಿರೋದು ನೀಲಿ ಜಣ್ಣ ಮತ್ತು ಸಮ ಸಮಾಜ ಇರೋ ನಾವಲ್ಲ. ನೀವು ಜಾಥಾ ಮಾಡ್ತೀರಾ, ಬುರುಡೆ ಮಾತಾಡ್ತೀರಾ, ಆದರೆ ನಿಮ್ಮ ಯೋಜನೆಗಳಲ್ಲ ಈ ಸಂವಿಧಾನ ವಿರೋಧಿ ಯೋಜನೆಗಳು. ನಾವು ಇರೋದು. ನಮಗೆ ಜನರ ಆಕ್ರೋಶ ಜಾಸ್ತಿ ಆಗಿದೆ, ನಮಗೆ ಬದಲಾವಣೆ ಬೇಕು, ಪರಿವರ್ತನೆ ಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೀವು ರಾಜೀನಾಮೆ ಕೊಟ್ರಿ, ಬರೀ ಮುಡಾ ಹಗರಣದ ಒಂದು ಆರೋಪದ ಮೇಲೆ ಇವರು ನಿಮ್ಮ ಈ B J P J D S ಅಂತ ಈ ಒಂದು ಸ್ವಾರ್ಥ ಶಕ್ತಿಗಳು ಮಾತಾಡೋದಲ್ಲ. ನಿಮ್ಮ ಆರು ವರ್ಷ ಮತ್ತು ಒಂದು ವರ್ಷದ ವೈಫಲ್ಯ ಆಡಳಿತ ಯೋಜನೆಗಳು ಏನೇನು ಮಾಡಬೇಕು ಮಾಡಿಲ್ಲ, ಮಾಡಬಾರದನ್ನು ಮಾಡಿದೀರಾ. ಅದಕ್ಕೆ ನೀವು ಬಿಡಿ, ನೀವು ಅಧಿಕಾರ ನೀವು ಒಬ್ಬರೇ ಇರೋದಲ್ಲ, ಬೇರೆಯವ್ರು ಬನ್ನಿ. ನಿಮ್ಮ ಪಕ್ಷ ತುಂಬ ಬರೀ ಮನುವಾದಿಗಳು, ಶ್ರೀಮಂತರು, ಮೈನಿಂಗ್ ಲಾಬಿಗಳು, ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಸ್ಗಳೇ ಇರೋದು.
ಯಾರೋ ಇನ್ನು ಬೇರೆಯವ್ರು ಕೊಡ್ಲಿ ಚಾನ್ಸ್, ಯಾರೋ ಒಬ್ರು ಉತ್ತಮ ಮಾಡ್ಬೋದು ಚಾನ್ಸ್ ಸಿಕ್ಕಿದೆ ಅಂತ. ನೀವಂತೂ ಮಾಡಿಲ್ಲ. ಇವತ್ತು ದೊಡ್ಡ ಮಟ್ಟದ ಆಕ್ರೋಶ ಇದೆ. ನಿನ್ನೆ ಬಂದಿರೋರು ಬೇರೆ ಬೇರೆ ನಮ್ಮ ಜಾತಿಯವರೇ ಇರ್ಬೋದು, ನಿನ್ನೆ ಬಂದಿರೋ ನಿಮ್ಮ ಪರವಾಗಿ ನಿಂತಿರೋರು, ಆದ್ರೆ ಅವರು ಈ ವ್ಯವಸ್ಥೆಯಲ್ಲಿ ಚಮಚಗಳು. ಯಾಕಂದ್ರೆ ಹದಿನೈ ಮೂವತ್ತೈದು ಜನ ಎಸ್ ಸಿ ಮೀಸಲು ಕ್ಷೇತ್ರ, ಹದಿನೈದು ಜನ ಎಸ್ ಟಿ ಮೀಸಲು ಕ್ಷೇತ್ರ ಗೆದ್ದಿರೋರು ಎಷ್ಟೋ ವರ್ಷದಿಂದ ಅಂಬೇಡ್ಕರ್ ಗೊತ್ತು, ಕಾಂಶಿರಾಮ್ ಪೇರಿಯಾರ್ ಎಲ್ಲರಿಗೂ ಗೊತ್ತಿತ್ತು. ಇವರೆಲ್ಲ ಈ ಆಡಳಿತ ವ್ಯವಸ್ಥೆಗಳು ಚಮಚಗಳು, ನಮ್ಮ ಜಾತಿಯವರಾಗಿರ್ಬೋದು. ಆದ್ರೆ ನಿಜವಾಗ್ಲೂ ಯಾರಾದ್ರೂ ಪರಿವರ್ತನೆ ಕಟ್ತಾರೆ ಅಂದ್ರೆ ಸಮಾನತೆ ಬಯಸೋ ಮನುಷ್ಯರು. ನಾವೆಲ್ಲ ಗಟ್ಟಿಯಾಗಿ ನಿಂತಿದ್ದೀವಿ, ನಮಗೆ ಬದಲಾವಣೆ ಬೇಕು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.